ಸರ್ವರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಪ್ರೀತಿಯ ಯರಹಳ್ಳಿ ಪುಟ್ಟಸ್ವಾಮಿ ಮಾಡುವಂತ ಶತಕೋಟಿ ನಮಸ್ಕಾರಗಳು. ಆತ್ಮೀಯರೇ, ತಾಯಿಗಿಂತ ದೇವರಿಲ್ಲ, ತಂದೆಗಿಂತ ಗುರುವಿಲ್ಲ, ವಿದ್ಯಾದಾನ ಮಾಡಿದಂತ ಮಹಾನ್ ಆ ಗುರುವಿನ ಪಾದಕ್ಕಿಂತ ಶ್ರೇಷ್ಠವಾದ ಪಾದ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಬಂಧುಗಳೇ, ಇವತ್ತು ನಾನು ಈ ವಿಡಿಯೋನ ಮಾಡ್ತಾ ಇರ್ತಕ್ಕಂಥ ಉದ್ದೇಶ, ಪ್ರತಿದಿನ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಾ ಇದ್ದೀರಿ, ನನ್ನ ಫೇಸ್ಬುಕ್ ಅನ್ನ ನೋಡ್ತಾ ಇದ್ದೀರಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕರ್ನಾಟಕದ ಮೂಲೆ ಮೂಲೆಯಿಂದ ಹೇಳ್ತಾ ಇದ್ದೀರಿ. ನನಗೆ ಬಹಳ ಸಂತೋಷ. ನನ್ನ ಉದ್ದೇಶ ಇಷ್ಟೇ, ತಾಯಿ ತಂದೆಯನ್ನ ಮರೆತವನಿಗೆ ಮೃತ್ಯುವೇ ಸಾರಥಿ ಅಂತ ಹೇಳಿ. ನೋಡಿ, ಅಪ್ಪ ಅಮ್ಮ ತಾಯಿ ತಂದೆಯರನ್ನ ಅಂದ್ರೆ ಮಕ್ಕಳನ್ನ ತಾಯಿ ತಂದೆಯರು ಬೆಳೆಸುವಾಗ ಮಕ್ಕಳು ಯಾವುದೇ ಕಾರಣಕ್ಕೂ ಅವರಿಗೆ ಭಾರ ಆಗೋದಿಲ್ಲ, ಭಾರನೇ ಆಗೋದಿಲ್ಲ. 9 ತಿಂಗಳು ಹೊರ್ತಾಳೆ ತಾಯಿ, ಹೊತ್ತ ಮೇಲೆ ಆ ಹೆರಿಗೆ ಆದ ಮೇಲೆ ತಂದೆ ಜೀವನ ಪರ್ಯಂತ ಮಗುವನ್ನ ಹೊರ್ತಾನೆ, ಸಾಕ್ತಾನೆ, ಸಲುತ್ತಾನೆ. ಅವನು ಕೊನೆ ಉಸಿರು ಇರುವವರೆಗೂ ನನ್ನ ಮಕ್ಕಳು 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 ಅಂತ ಜೀವನೇ ಬಿಡ್ತಾನೆ. ಆದ್ರೆ ಈ ತಂದೆ ತಾಯಿಗಳು ಕಡೆಗಳಿಗೆ ಏನಲ್ಲಿ ಮಕ್ಕಳು ಯಾಕೆ ಭಾರ ಆಗ್ತಾ ಇದ್ದಾರೆ, ಇದನ್ನ ಸ್ವಲ್ಪ ನಾವು ಆಲೋಚನೆ ಮಾಡ್ಬೇಕು. ಈ ಜಗತ್ತು ಯಾವ ಸ್ಥಿತಿಗೆ ಹೋಗ್ತಾ ಇದೆ. ಮೊನ್ನೆ ಯಾರೋ ಯಾವುದೋ ಒಂದು ಮೊಬೈಲ್ ನಲ್ಲಿ ನೋಡಿದೆ, ತಾಯಿಗೆ ಕಾಲು ಊದ್ಕೊಂಡು ಬೋರಿಂಗ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಮಗನನ್ನು ಕರೀತಾ ಇದ್ದಾರೆ ಅವರು, ವೃದ್ಧಾಶ್ರಮದವರು. ಬಪ್ಪ, ನಿಮ್ ತಾಯಿ ತುಂಬಾ ಸೀರಿಯಸ್ ಆಗಿದ್ದಾಳೆ ನೋಡಿ, ಬೋರಿಂಗ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದೀವಿ ಅಂದಾಗ ಆ ಮಗ ಹೇಳ್ತಾನೆ, ಸ್ವಾಮಿ ನನ್ ಕಷ್ಟನೇ ಸಾವಿರಾರು, ಸತ್ತೋದ್ರೆ ಒಂದ್ಸಾರಿ ವಿಚಾರ ತಿಳಿಸ್ಬಿಡಿ, ಬಂದ್ ಮಕ ನೋಡ್ಕೊ ಹೋಗ್ತೀನಿ, ನನ್ಗೇನ್ ಬರೋಕ್ ಟೈಮ್ ಇಲ್ಲ ಸ್ವಾಮಿ ಅಂತ ಹೇಳ್ತಾರೆ. ಧಿಕ್ಕಾರ ಇರ್ಬೇಕು ಇಂಥ ಮಕ್ಕಳಿಗೆ, ಧಿಕ್ಕಾರ ಇರ್ಬೇಕು ಇಂಥ ಮಕ್ಕಳಿಗೆ. ಬಂಧುಗಳೇ, ಒಬ್ಬ ತಂದೆ ಸಾಕಷ್ಟು ಶ್ರೀಮಂತನಿದ್ದ, ಮಗನ ಮೇಲೆ ಕೇಸ್ ಹಾಕ್ತಾನೆ. ನೋಡಿ, ಕಥೆಯನ್ನ ಬಹಳ ಪ್ರೀತಿಯಿಂದ ಕೇಳಿಸ್ಕೊಳ್ಳಿ, ಕೊನೆವರೆಗೂ ಕೇಳಿಸ್ಕೊಳ್ಳಿ. ನಿಮ್ಮ ಪ್ರೀತಿಯಿಂದ ಮಕ್ಕಳಿಗೆ ತಿಳಿಸಿ ಹೇಳಿ, ಅಕ್ಕಪಕ್ಕದವರಿಗೆ ತಿಳಿಸಿ ಹೇಳಿ. ಕೋರ್ಟಲ್ಲಿ ಕೇಸ್ ಹಾಕ್ತಾರೆ ತಂದೆ ಮಗನ ಮೇಲೆ. ಮಗನನ್ನ ಚೆನ್ನಾಗಿ ಬೆಳೆಸಿದ್ರು, ಒಳ್ಳೆ 1.5-2 ಲಕ್ಷ ರೂಪಾಯಿ ಸಂಬಳ, ದೂರ ದೂರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ ಮಗ. ಅಪ್ಪ ಕೇಸ್ ಹಾಕಿದ್ರು, ಏನಂತ, ನನ್ನ ಮಗ ನನಗೆ ಮಾಸಾಶನ ಕೊಡ್ಬೇಕು ಪ್ರತಿ ತಿಂಗಳು ಅಂತೇಳಿ. ಆ ಲಾಯರ್ಗೆ ಆಶ್ಚರ್ಯ ಆಯ್ತು, ಮಗನಿಗೆ ಎಲ್ಲಿಲ್ಲದ ಆಶ್ಚರ್ಯ ಆಗೋಯ್ತು. ಏನಪ್ಪಾ ನಮ್ಮ ಅಪ್ಪನಿಗೆ ಆಗೋಷ್ಟು ದುಡ್ಡು ಕಳಿಸ್ತಾ ಇದ್ದೀನಿ, ಆದ್ರೂ ಕೇಸ್ ಹಾಕಿದ್ದಾನಲ್ಲ ಅಂತ ಅಂದಾಗ, ಒಂದು ದಿನ ಏನ್ ಮಾಡಿದ್ರು, ನ್ಯಾಯಾಧೀಶರು ಇಬ್ಬರನ್ನು ಕರೆಸ್ತಾರೆ. ಎಲ್ಲಿಗೆ? ಆ ಕೋರ್ಟ್ ಹಾಲ್ಗೆ ಇಬ್ಬರನ್ನು ಕರೆಸ್ತಾರೆ. ಒಂದು ಕಟಕಟೆಯಲ್ಲಿ ತಂದೆ ನಿಂತಿದ್ದಾನೆ, ಇನ್ನೊಂದು ಕಟಕಟೆಯಲ್ಲಿ ಮಗ ನಿಂತಿದ್ದಾನೆ. ಲಾಯರು ವಾದವನ್ನ ಮಂಡಿಸ್ತಾ ಇರ್ತಾರೆ. ಆಗ ಜಡ್ಜ್ ಕೇಳ್ತಾರೆ ತಂದೆಯನ್ನ, ಏನಪ್ಪಾ ನಿನ್ ಮಗನ ಮೇಲೆ ಏನು ಕೇಸ್ ಹಾಕಿದ್ದಿ ಅಂದಾಗ ಆ ತಂದೆ ಹೇಳ್ತಾರೆ, ಸ್ವಾಮಿ ನಂದು ಇನ್ನೇನು ಇಲ್ಲ, ಪ್ರತಿ ತಿಂಗಳು ನನಗೆ ಮಾಸಾಶನ ಕೊಡ್ಬೇಕು. ಹಂಗ ಹಿಂಗ ತೀರ್ಮಾನ ಆಗುತ್ತೆ ಮಾಸಾಶನ ಕೊಡುವ ಹಾಗೆ. ಆದ್ರೆ ಎಷ್ಟು ಕೊಡ್ಬೇಕಪ್ಪ ಅಂತ ಹೇಳಿ ನ್ಯಾಯಾಧೀಶರು ಕೇಳುವಾಗ ಆ ತಂದೆ ಹೇಳ್ತಾರೆ, ನಾನು ಪ್ರತಿ ತಿಂಗಳು 100 ರೂಪಾಯಿ ನಿರೀಕ್ಷೆ ಮಾಡ್ತೀನಿ ಸ್ವಾಮಿ ನನ್ನ ಮಗನಿಂದ. ಇಡೀ ಕೋರ್ಟ್ ಹಾಲಲ್ಲಿ ನ್ಯಾಯಾಧೀಶರು, ವಕೀಲರು, ಅಲ್ಲಿ ಎಲ್ಲ ಜನಗಳಿದ್ದವರೆಲ್ಲ ಗುಳ್ಳೋ ಅಂತ ನತ್ಬಿಡ್ತಾರೆ. ಆಗ ನ್ಯಾಯಾಧೀಶರು, ಸಮಾಧಾನ ಸಮಾಧಾನ, ಈ ತಂದೆ ಹೇಳುವಂತ ಮಾತಲ್ಲಿ ಏನೋ ಒಂದು ಮರ್ಮ ಇದೆ, ಕೇಳೋಣ ಅಂದಾಗ, ಅಲ್ಲಪ್ಪ ಇಷ್ಟೊಂದು ದುಡ್ಡಿದೆಯೇ, 100 ರೂಪಾಯಿ ಕೇಳ್ತಾ ಇದೀಯಾ, ಆಯ್ತು ಕೊಡಿಸ್ತೀನಿ, ಆದ್ರೆ ಸ್ವಾಮಿ ಇನ್ನೊಂದು ಕಂಡೀಷನ್ನು ಏನು, ಪ್ರತಿ ತಿಂಗಳು 100 ರೂಪಾಯಿನ ಅವನೇ ತಂದು ನನ್ನ ಕೈ ಕೊಡ್ಬೇಕು ಸ್ವಾಮಿ. ಜಡ್ಜ್ಗೆ ಇನ್ನಷ್ಟು ಆಶ್ಚರ್ಯವಾಯ್ತು. ಯಾಕಪ್ಪ ಅಂದಾಗ, ಒಬ್ಬನೇ ಮಗ ಸ್ವಾಮಿ, ನಾನು ನನ್ನ ಹೆಂಡತಿ ಪ್ರೀತಿಯಿಂದ ಬೆಳೆಸ್ತು, ಕೂಲಿ ನಾಲಿ ಮಾಡಿ ನನಗೂ ಒಂದು ಕೆಲಸ ತಗೊಂಡಿದ್ದೆ, ಆ ಕೆಲಸದ ಮುಖಾಂತರವಾಗಿ ನನ್ನ ಮಗನ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ದೆ, ಒಳ್ಳೆ ಸೊಸೆನು ತಂದೆ, ಸುಮಾರು ದೂರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನನ್ನ ಮಗ 2 ವರ್ಷಕ್ಕೋ 3 ವರ್ಷಕ್ಕೋ ಒಂದ್ಸಾರಿ ಬರ್ತಾನೆ, ಇಲ್ಲ ಅಂದ್ರೆ ಒಂದ್ ಫೋನ್ ಮಾಡಿ ಹಂಗೆ ಇಟ್ಬಿಡ್ತಾನೆ ಕೆಲಸದ ಒತ್ತಡ ಅಂತ. ನನ್ನ ಹೆಂಡತಿಗೆ ಮೊದ್ಲೇ ಮೈಗೆ ಹುಷಾರಿಲ್ಲ, ನನ್ನ ಮಗನ್ ನೋಡ್ಬೇಕು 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 ಅನ್ನೋ ಹಂಬಲ ಪ್ರತಿದಿನ ನಮ್ಮ ಹೃದಯದೊಳಗೆ ತುಂಬಿದೆ ಸ್ವಾಮಿ. ಅದಕ್ಕಾಗಿ ಆ 100 ರೂಪಾಯಿ ಕೊಡೋ ನೆಪದಲ್ಲಾದ್ರೂ ನನ್ನ ಮಗ ನನ್ನ ಮನೆಗೆ ಬರ್ತಾನಲ್ಲ, ತಿಂಗಳಿಗೊಂದ್ಸಾರಿ ಅವ್ನು ನೋಡಿ ಕಣ್ ತುಂಬಿಕೊಳ್ಬಹುದು ಅನ್ನೋ ಆಸೆ ನಮ್ದು ಸ್ವಾಮಿ ಅಂದ್ರಂತೆ. ನ್ಯಾಯಾಧೀಶರ ಕಣ್ಣಲ್ಲಿ ಕಣ್ಣೀರು ಜಿನುಗ್ತಾ ಇತ್ತಂತೆ. ಸ್ನೇಹಿತರೆ, ಇಡೀ ಕೋರ್ಟ್ ಹಾಲು ಸ್ತಬ್ಧವಾಗಿತ್ತು. ಅರ್ಥ ಮಾಡ್ಕೊಳ್ಳಿ, ತಾಯಿ ತಂದೆಯರು ನಿಮ್ಮಿಂದ ಹಣ, ಆಸ್ತಿ, ಅಂತಸ್ತು, ಐಶ್ವರ್ಯ ಯಾವುದನ್ನು ಬಯಸುವುದಿಲ್ಲ. ಕೇವಲ ಒಂದು ಬೊಗಸೆ ಪ್ರೀತಿಯನ್ನ ಬಯಸ್ತಾರೆ, ಪ್ರೀತಿಯನ್ನ ಬಯಸ್ತಾರೆ. ಅವ್ರಿಗೆ ಯಾವತ್ತೂ ದ್ರೋಹ ಮಾಡಬೇಡಿ, ಯಾವತ್ತೂ ಅನ್ಯಾಯ ಮಾಡಬೇಡಿ, ಯಾವತ್ತೂ ಅವರ ವಿರುದ್ಧವಾಗಿ ದಿಕ್ಕಿನಲ್ಲಿ ಯಾವತ್ತೂ ನಡಿಬೇಡಿ. ನಿಮ್ಮಲ್ಲಿ ಕರ ಮುಗಿದು ಕೇಳಿಸ್ಕೊಳ್ತೇನೆ, ಕೈ ಮುಗಿದು ಕೇಳ್ಕೊಳ್ತೇನೆ, ಯಾವತ್ತೂ ತಂದೆ ತಾಯಿಗಳಿಗೆ ಮೋಸ ಮಾಡಬೇಡಿ. ಇಷ್ಟೇ ನನ್ನ ವಿನಂತಿ. ದಯಮಾಡಿ ಎಲ್ಲರಿಗೂ ಕೇಳಿಸಿ. ನಿಮ್ಮ ಪ್ರೀತಿ ಯರಹಳ್ಳಿ ಪುಟ್ಟಸ್ವಾಮಿಯ ಶರಣು ಶರಣಾರ್ಥಿಗಳು.